ನಮ್ ತಾತ ಇಲ್ಲೇ ಬರ್ತೈತೆ. ತಾತ ಎಲ್ಲೋಗಿದ್ದೇನೆ, ನೀವಾಗ ಬರ್ತಿದ್ಯಲ್ಲ?
ಹೋಗಂದ್ಲ ಪಾಪ, ತೋಟದ ಹತ್ರ ಹೋಗ್ತಿದ್ದೆ, ತೋಟದಿಂದ ಇವಾಗ ಮಂತಾವ್ ಬರ್ತಿದ್ದೀನಿ. ಅದ್ಯಾಕಲ್ಲ ನೀನೆಲ್ಲ ಹೋಗ್ತಿದ್ದೆ ಈ ಬಿಸಿಲಲ್ಲಿ? ನಡಿ ಮಂತಾವಾಗ ನಡಿಯೋ, ಬಿಸಿಲಲ್ಲಿ ಅಲ್ಲಿ ಇಲ್ಲಿ ಹೋಗ್ಬೇಡ ಅಂತ ಹೇಳಿದೀನಿ. ಅಲ್ಲಿ ನಿಮ್ಮ ಅಜ್ಜಿ ಕಳಿಸ್ಬಿಡ್ತಾ, ನಿಮ್ಮ ಅಜ್ಜಿಗೆ ಹೇಳೇ ಹೋಗಿದ್ದೀನಿ, ಆ ಹುಡ್ಗಂಗೆಲ್ಲೂ ಕಳಿಸ್ಬೇಡ ಕಣೆ ಬಿಸಿಲಲ್ಲಿ ತಿರ್ಗಾಡಕ್ಕೆ ಅಂತ. ಆ ನಡಿಯ ಮನೆಗೆ ಹೋಗ ನಡಿಯೋ.
ನಾನೇನು ಬಿಸಿಲಲ್ಲೇನು ಆಟ ಆಡಕ್ ಹೋಗ್ತಿಲ್ ಕಣ್ತಾತ. ನಮ್ಮ ಅಂತವ ಅದೇ ಆ ಗಂಗಣ್ಣ ಬಂದೈತೆ, ಅದಕ್ಕೆ ಟೀ ಸೊಪ್ಪು ಖಾಲಿ ಆಗಿತ್ತು, ಆ ಅಂಗಡಿಗೆ ಹೋಗ್ತಿದ್ದೀನಿ ಟೀ ಸೊಪ್ಪು ತಗೊಂಬರಕ್ಕೆ.
ಗಣ ಬಂದೈತೆ, ಅದ್ಯಾವ ಗಂಗಣ್ಣಲ್ಲ? ಆ ಯಾವ ಊರಿಂದ ಬಂದಿರೋದು? ಯಾರ ಕಡೆ ನೆಂಟ್ರು ಅವರು?
ಈ ತಾತ ನೋಡು, ಹ್ಮ್ ಏನು ಗೊತ್ತಾಗಲ್ಲ ಅನ್ಸುತ್ತೆ. ನೆಂಟ್ರ ಗಂಗಣ್ಣ ಅಲ್ಲ ಕಣ್ತಾತ, ಈ ನಮ್ಮೂರ್ ಗಂಗಣ್ಣ ಆಯ್ತಲ್ಲ, ಆ ಗಂಗಣ್ಣ ಹೇಳ್ತಿರೋದ್ ನಾನು. ಏನ ನಾಟಿ ಕೋಳಿ ತಗೊಳಕ್ ಬಂದೈತೆ, ಅಜ್ಜಿ ತವ ಮಾತಾಡ್ತಿದ್ರು, ಕೊಡ್ತೀಯನಜ್ಜಿ, ಎರಡ್ ಕೋಳಿ ಬೇಕಿತ್ತು, ಏನ್ ರೇಟಿಗೆ ಕೊಡ್ತೀಯ ಹಂಗೆ ಹಿಂಗೆ ಅಂತ ಕೇಳ್ತಿದ್ರು. ಅಜ್ಜಿ ಅದಕ್ಕೆ ನೋಡ ತಡಿಯಪ್ಪ ಅಂತ ಹಂಗು ಹಿಂಗು ಹೇಳ್ತಿದ್ರು. ನಮ್ಮ ಅಪ್ಪ ಇಲ್ಲ, ಅವ್ರು ಬರ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ತಿದ್ರು, ಹೋಗ್ ಬೇಗ.
ಅದೇ ಹಾಕ್ಲಾ ನಾಟಿ ಕೋಳಿ ಕೊಡ್ತೀನಂದೈತ ನಿಮ್ಮ ಅಜ್ಜಿ. ಆ ನಾವು ಕುಯ್ಕೊಂಡು ತಿನ್ನೋದ್ ಬೇಡ್ವಾ? ನಾವು ಸಾಕ್ಬಿಟ್ಟು ಬೇರೆಯವ್ರಿಗೆ ದುಡ್ಡಿಗೆ ಬೇರೆ ಕೊಡ್ತಾರನ್ನೋ ನಿಮ್ಮ ಅಜ್ಜಿ. ನಿಮ್ಮ ಅಜ್ಜಿ ಮಾಡೋವೆಲ್ಲ ಬರೀ ಇಂಥವೇ ಕಣಪ್ಪ ಅತ್ಲಾಗಿ. ಹೆಂಗ ತಿಂಗಳಿಗೆ ಒಂದ್ ಎರಡ್ ಮೂರ್ ಸಲ ಹೆಂಗ ಕುಯ್ಕೊಂಡಾರ ತಿನ್ಬೋದಿತ್ತು, ಹೆಂಗ ವಾರಕ್ಕೊಂದೊಂದು ನಾಟಿ ಕೋಳಿ ಹುಂಜ ಯಾಟೆ ಕೋಳಿಗಳಿದ್ವು. ಆ ಅಲ್ಲೇ ದುಡ್ಡಿಗೆ ಮಾರ್ತೀನಂತ ನಿಂತೈತನಪ್ಪ ನಿಮ್ಮ ಅಜ್ಜಿ. ಸರಿ ಕಣ ಆಯ್ತು ಬಿಡು. ಹೆಂಗ ಯಾಟೆ ಕೋಳಿಗಳು ದಿವಸಕ್ಕೆ ಒಂದೊಂದು ಮೊಟ್ಟೆನಾರು ಇಡ್ತಿತ್ತಪ್ಪ, ಹೆಂಗ ಮೊಟ್ಟೆ ಗಿಟ್ಟೆ ಎಲ್ಲ ಹೆಂಗ ತಿನ್ಕೊಂಡು ನೀನು ಬೇಯಿಸ್ಕೊಂಡೆಲ್ಲ ತಿಂತಿದ್ದೆ ದಿನಾಲುನು. ಇವಾಗ ಮಾರ್ಬಿಟ್ರೆ ಎತ್ಲಾಗಿಂದ ಸಿಗುತ್ತ ಮೊಟ್ಟೆ? ನಿಮ್ಮ ಅಜ್ಜಿ ಗೊತ್ತಾಗದ್ ಬೇಡ್ವಾ? ಹಾ ಏನಕ್ ಮಾರ್ತಿರ್ಬೇಕು ಅಂತ?
ಅದೇ ಕಣ್ತಾತ, ನಾನು ಅದೇ ಮಾತು ಹೇಳೋಣ ಅಂತಿದ್ದೆ. ನಾನ್ ಎಲ್ಲಿ ಹೇಳಿದ್ರೆ ಅಜ್ಜಿ ಎಲ್ಲಿ ಬೈಯುತ್ತ ಅಂತ ನಾನು ಏನು ಮಾತಾಡಿಲ್ಲ. ತಾತ ತಾತ ನೀನೇ ಹೇಳು, ಹ್ಮ್ ಬೇಡ ನಾವೇನ ಕುಯ್ಕೊಂಡ್ ತಿನ್ನೋಣಂತೆ, ಸುಮ್ಕಿರು ದುಡ್ಡು ಗಿಡ್ಡಿ ಕೊಡಕ್ ಹೋಗ್ಬೇಡ ಅಂತ ಹೇಳ್ತಾತ ನೀನೇನೆ ಒಂದ್ ಮಾತು ಅಜ್ಜಿಗೆ.
ಆಗ್ಲಿ ಬಿಡ್ಲಾ ಪಾಪ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು. ಅಲ್ಲಿ ನಿಮ್ಮ ಅಜ್ಜಿ ಕೋಳಿ ಕೊಡ್ತೀನಂತ ಹೇಳಿರ್ಬೇಕು, ಅದಕ್ ಬಂದರೆ. ಇವಾಗ ಬೇಡ ಕಣೆ ಸುಮ್ಕಿರೆ ಅಂತ ಹೇಳಿದ್ರೆ ಸುಮ್ನೆ ಬೇಜಾರ್ ಮಾಡ್ಕೊಂತಾರೆ. ಬೇಡ ಬಿಡು, ಇದೊಂದ್ಸಲಿ ಕೊಟ್ಬಿಡ್ಲಿ ಅತ್ಲಾಗಿ. ಏನ್ ಒಂದ್ ಎರಡ್ ಕೋಳಿ ಅಲ್ವಾ, ಸುಮ್ಕಿರು, ಬೇಜಾರ್ ಮಾಡ್ಕೋಬೇಡ.
ತಾತ ನಾವ್ ಸಾಕಿರೋ ಕೋಳಿನ ಏನು ಕೊಡ್ತೈತ ಅಜ್ಜಿ? ದಿನಾಲು ಹೆಂಗ ಮೊಟ್ಟೆ ಇಡ್ತಿತ್ತು, ಆ ಮೊಟ್ಟೆ ಹೆಂಗ ತಿನ್ಬೋದಿತ್ತು ದಿನಾಲು ತಾನೇ. ನೀನಾದ್ರೂ ಹೇಳ್ಬೇಕು ತಾನೆ ಅಜ್ಜಿಗೆ.
ಕಣ್ ಬಿಡ್ಲ ಪಾಪ, ಹೇಳ್ತೀನಿ ಕಣ್ ಬಿಡು, ನೀನೇನ್ ಬೇಜಾರ್ ಮಾಡ್ಕೋಬೇಡ. ಮುಂದಿನ ಸಲಿಂದ ಯಾರಿಗೂ ಕೋಳಿ ಗಿಳಿ ಕೊಡಕ್ ಹೋಗ್ಬೇಡ ಅಂತ ನಾನೇ ಹೇಳ್ಬಿಡ್ತೀನಿ ಬಾಯ್ ಬಿಟ್ಟೆ ನಿಮ್ಮ ಅಜ್ಜಿಗೆ. ಯಾರಿಗೂ ಏನ್ ಕೊಡಕ್ ಹೋಗಲ್ ಕಣ್ಬಿಡು. ನಿಮ್ಮ ಅಜ್ಜಿನೂ ಏನೋ ಕೋಳಿ ಗಿಳಿ ಏನ್ ಕೊಡೋರಲ್ಲ ಕಣೋ. ಏನಂದ್ರೆ ಕೋಳಿಗಳು ಜಾಸ್ತಿ ಆಗ್ಬಿಟ್ಟವೆ. ಯಾಟೆ ಹುಂಜ ಪಿಳ್ಳೆಗಳು ಬೇರೆ ತೆಗ್ದಾವ್ ನೋಡು, ಒಂದ್ ಇಪ್ಪತ್ತು ಇಪ್ಪತ್ತೈದು ಕೋಳಿಗಳು ಪಿಳ್ಳೆ ಮರಿಗಳು ಬೇರೆ ತೆಗ್ದಿರೋದಕ್ಕೂ ಅದಕ್ಕೂ ಎಲ್ಲ ಅವ್ರ ಇವ್ರ ಮಂತಾವ ಅಕ್ಕಪಕ್ಕದವ್ರ ಮಂತಾವೆಲ್ಲ ಹೋಗ್ಬಿಟ್ಟು ಗಲೀಜ್ ಮಾಡಿ ಬರ್ತಾವ್ ನೋಡು. ಪಾಪ ಎಲ್ಲಾರು ಹೆಂಗ್ ಬೇಕಂಗ್ ಮಾತಾಡ್ತಾರೆ, ಹ್ಮ್ ಬೈಸ್ಕಣಕ್ ಆಗಲ್ಲ. ಅದಕ್ಕತ್ಲಾಗಿ ನಿಮ್ಮ ಅಜ್ಜಿ ಮಾರ್ತಿರೋದು ಅಷ್ಟೇ, ಇನ್ನೇನಿಲ್ಲ, ಸುಮ್ಕಿರು.
ಸರಿ ಸರಿ ಆಯ್ತು ಬಿಡ್ತಾತ, ಇನ್ನೇನು ಮಾಡಕ್ಕಾಗುತ್ತೆ. ಸರಿ ಕಣ, ಆಯ್ತು ಹೋಗು ನೀನು ಮಂತವ, ನಾನು ಹೋಗ್ಬಿಟ್ಟು ಟೀ ಸೊಪ್ಪು ತಗೊಂಬರ್ತೀನಿ ಅಂಗಡಿ ತಗ ಹೋಗ್ಬಿಟ್ಟು. ತಾತ ನನ್ ತಾತ ಮತ್ತೆ ನನಗೊಂದು ಹತ್ತು ರೂಪಾಯಿ ದುಡ್ಡಿದ್ರೆ ಕೊಡ್ತಾತ. ಐದು ರೂಪಾಯಿಂದು ಬಿಸ್ಕತ್ತು ನಾನು ಇನ್ನು ಐದು ರೂಪಾಯಿಂದು ಕುರ್ಕುರೆ ತಗೊಂಬಂದು ತಿಂತೀನಿ ಕಣ್ ತಾತ, ಪ್ಲೀಸ್ ತಾತ ಕೊಡ್ತಾತ.
ಸುಮ್ಮಕ್ ಹೋಗ್ಲಪ್ಪ ಪಲೈ, ನನ್ ತವೆಲ್ಲಿಂದ ಬರ್ಬೇಕು ದುಡ್ಡು? ನಿಮ್ಮ ಅಜ್ಜಿ ಟೀ ಸೊಪ್ಪು ತಗೊಳಕ್ ದುಡ್ಡು ಕೊಟ್ಟಾಯ್ತಲ್ಲ, ಅದರಲ್ಲೇ ಚಿಲ್ರೆ ಪಲ್ರೆ ಉಳಿದ್ರೆ ಅದೇನ್ ತಗಂಬ ನಾನೇ ಹೇಳ್ತೀನಿ.
ಹ್ಮ್ ಸುಮ್ಮಕ್ ಹೋಗು, ಏನಾದ್ರೂ ಅಜ್ಜಿ ಹೇಳ್ ಕಳ್ಸೈತೆ, ಚಿಲ್ಲರೆ ದುಡ್ಡು ಎಲ್ಲಾದ್ರೂ ಒಂದ್ ರೂಪಾಯಿನೂ ಬಿಡ್ದಂಗ್ ಕರೆಕ್ಟಾಗಿ ತಗೊಂಬಂದ್ ಕೊಡ್ಬೇಕು, ನಾನ್ ಲೆಕ್ಕ ನೋಡ್ತೀನಿ. ಏನಾದ್ರೂ ಒಂದ್ ರೂಪಾಯಿ ತಿಂದೆ ಅಂದ್ರೂ ಏನಿಲ್ಲ ಮತ್ತೆ ಅಂತ ಹೇಳ್ ಕಳ್ಸೈತೆ. ಆ ನೀನ್ ನೋಡಿದ್ರೆ ತಿನ್ಕೊಂಬ ಅಂತ ಹೇಳ್ತಿದ್ಯಾ, ಯಾರ್ ಮಾತ್ ಕೇಳೋದ್ ನಾನು?
ನಿಲ್ಕಂಡ್ ತಗಂಬ, ಒಂದ್ ಐದ್ ರೂಪಾಯಿಂದ ಒಂದ್ ಹತ್ತು ರೂಪಾಯಿಂದ ಏನಾರ ತಗೊಂಡ್ ತಿನ್ಕಂಬ, ನಾನು ಹೇಳ್ತೀನಿ ಬೇಕಾದ್ರೆ ನಿಮ್ಮ ಅಜ್ಜಿಗೆ. ಆ ಹೋಗಿ ಇವಾಗ ಸಾಕು, ಇಲ್ಲೇ ನಿಂತ್ಕೊಂಡ್ಬಿಟ್ಟು ಅದೆಷ್ಟೊತ್ತು ಬಿಸಿಲಲ್ಲಿ ನಿಂತ್ಕೊಂತೀಯ. ರಪ್ಪನೋಗ್ ರಪ್ಪನ್ ಬರ್ಬೇಕು ನೋಡು.
ಹ್ಞೂ ಹ್ಞೂ ಸರಿ ಕಣ್ ತಾತ, ಆಯ್ತು.
ರಂಗಪ್ಪ ಅಲ್ವಾ ಹೋಗ್ತಿರೋದು? ರಂಗಪ್ಪ, ಲೇ ರಂಗಪ್ಪ, ಎಲ್ಲ ಹೋಗ್ತಿರೋದು? ತಡಿಯ, ನಾನು ಬರ್ತೀನಿ.
ಯಾರೋ ರಂಗಪ್ಪ ಅಂತ ಕೂಕಣ್ತಿರಂಗಿದಾರಲ್ಲ. ಆ
ಇದ್ಯಾಕಲ್ಲ ಕೇಳಿಸ್ತಿಲ್ವಲ್ಲ ಲೇ ರಂಗಪ್ಪ?
ಅಗಳ ಗೌಡ್ರೆ, ಇದೇನ್ರಿ ಗೌಡ್ರೆ ಹಿಂದಿಂದ ಕೂಕಣ್ತಿದ್ರ? ಯಾಕೆ ಎಲ್ಲೋಗಿದ್ರಿ? ಆ
ಹೋ, ಎಷ್ಟ್ ಸಲ ನಾವು ಕೂಕಣದು ನಿನ್ಗೆ? ಎಲ್ಲ ಕಿವಿ ಕೇಳಲ್ವಲ್ಲ? ಎಲೇ ನಿನ್ಗೂ ವಯಸ್ಸಾಯ್ತಾ ಬೇರೆ ಬಂತು ಕಣ, ಯಾಕ ಕಿವಿ ಮಂದ ಆಗ್ಬಿಟ್ಟ ಅನ್ಸುತ್ತೆ ನಿನ್ನದೂನು.
ಆ ಇಲ್ಕಣ್ ಬರ್ರಿ ಗೌಡ್ರೆ, ಟವಲ್ ಕಟ್ಕೊಂಡಿದ್ದೀನಲ್ಲ ತಲೆಗೆ, ಪೇಟ ಕಟ್ಕೊಂಡಿದ್ದೀನಿ ನೋಡ್ರಿ, ಹಂಗಾಗಿ ಕಿವಿ ಎಲ್ಲ ಮುಚ್ಕೊಂಡಿದಾವೆ, ಹಂಗಾಗಿ ಕೇಳಿಸಲ್ಲ ಅಷ್ಟೇನೆ ಸರಿಯಾಗಿ. ಹ್ಮ್ ಏನ್ ಇಲ್ಕಂಡ್ ಬರ್ರಿ, ನನ್ಗೆ ವಯಸ್ಸಾದ್ರೂ ನನ್ಗೆ ಆರೋಗ್ಯ ಎಲ್ಲ ಬಹಳ ಚೆನ್ನಾಗೈತ್ ಕಣ್ರಿ ಗೌಡ್ರೆ, ನೀವ್ ಹಂಗೆಲ್ಲ ತಿಳ್ಕೊಬೇಡ್ರಿ ಮತ್ತೆ. ಹಾ ಅದಿರ್ಲಿ ಬಿಡ್ರಿ ಗೌಡ್ರೆ. ಅಲ್ಲ ಯಾಕೆ ಕೂಕೊಂಡಿದ್ದು, ಏನ್ ಸಮಾಚಾರ, ಎಲ್ಲಿ ಹೋಗ್ತಿದ್ದೀರಂತ?
ಹೋ, ಏನ್ ಇಲ್ಕಣೋ ರಂಗಪ್ಪ, ಏ ನಿಮ್ಮಂತವ್ಲೇನೆ ಹುಡ್ಕೊಂಡ್ ಬರ್ತಿದ್ ಕಣಪ್ಪ, ನಿಮ್ಮಂತವ್ಲೇನೆ ಒಂದ್ ಸ್ವಲ್ಪ ಕೆಲ್ಸ ಇತ್ತು, ಅದಕ್ ಬರ್ತಿದ್ದೆ. ಆ ಹೆಂಗ ದಾರಿ ಮಧ್ಯದಲ್ಲಿ ನೀನೇ ಕಾಣಿಸ್ತಪ್ಪ, ನಡಿ ನಿಮ್ಮಂತವ್ಲೆ ಹೋಗ ನಿನ್ನೇನು.
ನಮ್ಮಂತಾವ್ ಬರ್ತಿದ್ದೀರಾ ಅಲ್ಕಂಡ್ರಿ ಗೌಡ್ರೆ, ನಮ್ಮಂತಾವ್ ಬರ್ತಿದ್ದೀರಾ? ಏನ್ರಿ ಗೌಡ್ರೆ ಸಮಾಚಾರ, ಹಂಗ್ ಬರ್ತಿದ್ದೀರಲ್ಲ? ಆ
ಎಲ್ಲ ಎಲ್ಲ ರಂಗಪ್ಪ, ಇದೇನೆಲ್ಲ ಹಿಂಗ್ ಹೇಳ್ತೀಯ? ನಿಮ್ಮಂತ ಬರಂಗಿಲ್ಲ ಅನ್ನಪ್ಪ ಹಂಗಾರೆ. ಸರಿ ಕಣ, ಆಯ್ತು ಬಿಡಪ್ಪ. ಏನ ನಮ್ ರಂಗಪ್ಪ ವಿಶ್ವಾಸಕ್ಕೆ ಮಂತ ಕೂತ್ಕೊಂಡು ಒಂದ್ ಸ್ವಲ್ಪ ಟೀಗಿ ಕುಡ್ಕೊಂಡು ಒಂದ್ಗಳಿಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ರೆ ನೀನು ನಮ್ಮಂತ ಬರ್ತಿದ್ಯಾ, ಯಾಕ್ರಿ ಗೌಡ್ರೆ ಅಂತ ಕೇಳ್ತಿದ್ಯಲ್ಲ ರಂಗಪ್ಪ. ಸರಿ ಕಣ, ಆಯ್ತು ಬಿಡಪ್ಪ, ಹೋಗ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ. ಏ ನೀನು ಬರ್ತಾ ಬರ್ತಾ ಬಲು ಕಲ್ಕೊಂಬಿಟ್ಟ ಕಣಪ್ಪ ಇತ್ತೀಚೆಗೆ ಯಾಕೋ.
ಆ ಈ ಗೌಡ್ರದೊಳ್ಳೆ ಕತೆ ಆಗೋಯ್ತಲ್ಲ ಗೌಡ್ರೆ. ಹಂಗಲ್ಕಂಡ್ರಿ ಗೌಡ್ರೆ ನಾನು ಹೇಳಿದ್ದು, ಹ್ಮ್ ಅರ್ಥ ಮಾಡ್ಕೊಳ್ರಿ. ಇಲ್ಲಿ ನಾನ್ ಏನಂತ ಹೇಳಿರಂದ್ರೆ, ನೀವು ಮಂತವ ಬರ್ರಿ ಬೇಡ ಅಂದವ್ರು ಯಾರ್ರಿ ಗೌಡ್ರೆ? ನೀವಂದ್ರೆ ಮೊದ್ಲಿಂದಾನು ನಮ್ಗೆ ವಿಶ್ವಾಸ. ಏನಂದ್ರೆ ನಾನ್ ಕೇಳಿದ್ದು ಏನ್ ವಿಷಯ ಅಂತ ಕೇಳೋದಕ್ಕೆ ಬಂದೆ ಅಷ್ಟೇ ನೆನೆ.
ಓ ಏನಿಲ್ ಕಣ ರಂಗಪ್ಪ, ಏ ಊರಿಂದ ಈಗ ಬೇಸಿಗೆ ರಜೆ ಬೇರೆ ಇತ್ತು ನೋಡು, ಹಂಗಾಗಿ ನನ್ನ ಮೊಮ್ಮಗಂಗೆ ಇಲ್ಲೇ ಬಿಟ್ಟು ಹೋಗಿದ್ದಾರೆ ಅವ್ರ ಅಜ್ಜಿ ತಾವ್ಲೇನೆ. ಹ್ಞೂ ಹಂಗಾಗಿ ಆ ಹುಡ್ಗಂಗೆ ಒಂದ್ ಸ್ವಲ್ಪ ಜಾಸ್ತಿ ಊಟ ಗೀಟ ಏನು ಮಾಡಲ್ಲ. ಒಂದ್ ಸ್ವಲ್ಪ ಮೈಕಟ್ಟು ಬೇರೆ ಕಡಿಮೆ ಆಗ್ಬಿಟ್ಟೈತೆ ಹುಡುಗಂದು. ಅದಕ್ಕೆ ಅವ್ರ ಅಜ್ಜಿ ಇದ್ದಿದ್ದು ನಾಟಿ ಕೋಳಿ ಇದ್ರೆ ಇಸ್ಕೊಂಬರ್ರಿ ಯಾರ ಹತ್ರ ಅಂತ ಹೇಳಿರು. ಇನ್ನು ನಾಟಿ ಕೋಳಿ ನಮ್ಮೂರಲ್ಲಿ ಜಾಸ್ತಿ ಸಾಕಿರೋದಂದ್ರೆ ನಮ್ ಗೌರಜ್ಜಿನೇ ಸಾಕಿರೋದು. ಹಂಗಾಗಿ ಒಂದ್ ಹತ್ತು ನಾಟಿ ಕೋಳಿನಾರ ತಗೊಂಡು ಹೋಗೋಣ ಅಂತ. ಆ ಸದ್ಯ ಒಂದ್ ಐದು ಇದ್ರು ಸಾಕಾಗುತ್ತೆ. ಆಮೇಕಿಂದ ಒಂದ್ ಮೂರ್ ನಾಲ್ಕು ದಿವಸ ಬಿಟ್ಟು ಇನ್ನೊಂದ್ ಐದು ಇಸ್ಕೊಂಡು ಹೋಗ್ತೀನಿ. ಒಂದೊಂದ್ ಎರಡೆರಡು ಮೂರ್ ಮೂರ್ ದಿವ್ಸಕ್ಕೆ ಒಂದೊಂದ್ಸಲಿ ಕೊಡ್ತಿದ್ರು ಸಾಕಾಗುತ್ತೆ. ಅದಕ್ಕೆ ಇದಾವೇನ ರಂಗಪ್ಪ ಮಂತವಾಗ ನಾಟಿ ಮೊಟ್ಟೆ ಇದಾವ?
ಗೌಡ್ರೆ, ಮೊಟ್ಟೆ ಇದಾವೋ ಇಲ್ವೋ ಗೊತ್ತಿಲ್ಲ ಕಣ್ರಿ ಗೌಡ್ರೆ. ನಮ್ಮ ಅಜ್ಜಿ ಬೇರೆ ಇವತ್ತು ಬೇರೆ ಒಂದ್ ಯಾಟೆ ಕೋಳಿನೂ ಹುಂಜ ಬೇರೆ ಮಾರ್ತಿದ್ದಾರೆ. ಆ, ಇದಾವೋ ಇಲ್ವೋ ಇಡ್ತಿದ್ದು ಒಂದ್ ಎರಡ್ ಮೂರ್ ದಿವಸದಿಂದ ಈಗ ಮೊಟ್ಟೆಗಳೇನು ಇಡ್ತಿದಾವೆ. ನೋಡಂ ಬರ್ರಿ ಕೇಳನಂತೆ, ಅದಕ್ಕೇನಂತೆ, ಇದ್ರೆ ಕೊಡೋದಕ್ಕೇನ್ರಿ ಗೌಡ್ರೆ?
ಅಲ್ವದಲ್ಲ, ನಾಟಿ ಕೋಳಿ ಬೇರೆ ಕೊಡ್ತಿದ್ದೀರನ್ನಪ್ಪ. ಎಲೆ ನನಗೂ ಬೇಕಿತ್ತಲ್ಲೋ. ಇದ್ರೆ ಒಂದ ಎರಡ್ ಯಾಟೆ ಇದ್ರೆ ಕೊಡ್ರು, ನಾನು ಕುಯ್ಕೊಂಡು ತಿಂತೀನಿ. ನನಗೂ ನಾಟಿ ಕೋಳಿ ಅಂದ್ರೆ ಬಲು ಇಷ್ಟವು. ಆ ಕುಯ್ಕೊಂಡು ತಿಂತೀನಿ ಕೊಡ್ರಪ್ಪ, ಅದೇನ್ ದುಡ್ಡು ಕೊಟ್ಬಿಡ್ತೀನ ಅಂತ ಹೇಳಿರು ನೀವು ಒಂದ್ ದಿವಸನೂ ಕೊಡ್ಲಿಲ್ಲಪ್ಪ. ಆ ಬೇರೆಯವ್ರಿಗಾದ್ರೆ ಹೆಂಗ ದುಡ್ಡಿಗೆ ಕೊಟ್ಬಿಡ್ತೀರಾ, ನಾನೇನ್ ದುಡ್ಡು ಕೊಡಲ್ಲ ಅಂತೀನೇನ್ರ ಮಾರಾಯವ್, ನಮಗೂ ಕೊಡ್ರ ಒಂಚೂರು. ನಾಟಿ ಕೋಳಿ ಅಂದ್ರೆ ಬಲು ಇಷ್ಟ ನನಗೆ.
ಆ, ಗೌಡ್ರೆ, ನಿಮಗ್ ಬೇಕಂತ ನನಗೆ ಇವತ್ತೇ ಕಣ್ರಿ ಗೊತ್ತಾಗಿದ್ದು. ಮೊದ್ಲೇ ಗೊತ್ತಾಗಿದ್ರೆ ನಾನು ನಮ್ಮ ಅಜ್ಜಿಗೆ ಹೇಳ್ತಿದ್ದೆ, ಅತ್ಲ ಗೌಡ್ರೆ ಕೇಳ್ತಿದ್ರು ಕೊಡೆ ಅಂತ. ಆ ನನಗೆ ಹೇಳಿಲ್ಲ ಏನಿಲ್ಲ, ಇವ ಅಜ್ಜಿ ಮಾರ್ತಿದಾರೆ ಅಷ್ಟೇ, ಇನ್ನು ಮಂತಾವ್ಲೆ ಹೋಗಿಲ್ ಕಣ್ ನೋಡ್ರಿ. ಹಾ, ಮುಂದಿನ ಸಲ ಏನಾರ ಬೇಕಾದ್ರೆ ಕೊಡ್ತೀನಿ ತಾಳ್ರಿ.
ಗೌರಜ್ಜಿ ನಮ್ಗೂ ಒತ್ತಾಯ್ತು ನೋಡತ್ಲಾಗಿ ಕೋಳಿ ಇಟ್ಕೊಟ್ಬಿಟ್ಟು ಅತ್ಲಾಗ ಅದೇನ್ ರೇಟ್ ಹೇಳ ಗೌರಜ್ಜಿ ಅತ್ಲಾಗಿ, ಅದೆಷ್ಟೊತ್ತು ಹಿಂಗೆ ನಿಲ್ಸ್ಕೊಂಡ್ ನಿನ್ಕಣ್ತೀಯ?
ತಡೀರಲ್ಲ ಪಾಪ, ಟೀ ಗೀ ಕುಡ್ಕೊಂಡು ಹೋಗಿರಂತೆ. ಅಯ್ಯ ಅಯ್ಯ ಅಯ್ಯ, ಅದ್ಯಾಕ್ಲ ಹಿಂಗಾಡ್ತೀಯ ನೀವು? ಆ
ಅಲ್ಕಣ್ ಗೌರಜ್ಜಿ, ಈ ಹುಡ್ಗ ಊರಿಗೆ ಹೋಗ್ಬೇಕಂತ ತಿರ್ಗಾ ನೆಂಟ್ರು ಹುಡ್ಗ, ನಿನ್ಗೂ ಗೊತ್ತಲ್ಲ, ಕತ್ಲಾಗ್ಬಿಟ್ರೆ ಪಾಪ ಹೋಗೋದಕ್ಕೆ ಹಿಂಸೆ ಆಗುತ್ತೆ. ಅದಕ್ಕೆ ಹೇಳ್ತಿರೋದು ನಿನ್ಗೆ, ಬೇಗ ಅತ್ಲಾಗಿ ಇಟ್ಕೊಡ್ ಗೌರಜ್ಜಿ ಅತ್ಲಾಗಿ. ಅದೇನ್ ರೇಟ್ ಹೇಳಿ ಇವಾಗ. ಆ ಯಾಟೆ ಕೋಳಿ ಏನ್ ರೇಟು, ಹುಂಜ ಏನ್ ರೇಟಿಗೆ ಕೊಡ್ತೀಯ ಹೇಳ್ಬಿಡು ಬೇಗ ಅತ್ಲಾಗಿ, ಒತ್ತು ಮಾಡ್ಬೇಡ. ಒಂದ್ ಕೆಲ್ಸ ಮಾಡಜ್ಜಿ, ಕೋಳಿಗಳೇ ತೋರಿಸ್ತಿಲ್ಲ ಏನಿಲ್ಲ ನೀನು, ಯಾವ ಕೋಳಿಗಳು ಒಂದ್ಸಲಿ ತೋರಿಸ್ತೀಯ ನೋಡ್ತೀವಿ ಒಂದ್ಸಲಿ.
ನಡೀರಲ್ಲ ಪಾಪ, ಅದಕ್ಕೇನಂತೆ ನೋಡ್ ನಡಿಯಪ್ಪ. ಆಮೇಕಿಂದಾನೆ ಬೇಕಾರೆ ಅದೇನ್ ರೇಟ್ ಮಾತಾಡೋಣಂತೆ. ಈಗಳಲ್ಲೇ ಪಾಪ ನನ್ ನಾಟಿ ಕೋಳಿ ನೆನೆ ಇದ್ರೂನು ಆ ಬಿಗ್ಗಿಯಾಗೆ ಸಾಕಿದೀನಿ ಕಣಪ್ಪ. ಅವಕ್ಕೆ ನಾನೇನು ಬರೀ ಹೊರಗಡೆ ಮೇವೆ ತಿನ್ಲಿ ಅಂತ ಬಿಡಲ್ಲ. ಇನ್ನೂನು ಅದು ಬಿಟ್ರೆ ಆ, ಅವು ಇವು ಅಕ್ಕಿ ನುಚ್ಚಾಗ್ಲಿ ಬೂಸ ಆಗ್ಲಿ ಅವು ಇವು ಹಾಕ್ತಾನೆ ಇರ್ತೀನಿ. ಓ ರಾಗಿ ಆಗ್ಲಿ ಅಕ್ಕಿ ನುಚ್ಚಾಗ್ಲಿ ಎಲ್ಲ ಹಾಕಿ ಚೆನ್ನಾಗಿ. ಏನ್ ಚೀಟ್ ಕೋಳಿ ಏನ್ ಆಗಿಲ್ಲ ಕಣಪ್ಪ, ಬಹಳ ಚೆನ್ನಾಗಿದಾವ್ ನಮ್ ಕೋಳಿ ಅಂತನೂ. ಯಾಟೆ ಕೋಳಿ ಆಗ್ಲಿ ಹುಂಜೆ ಕೋಳಿ ಆಗ್ಲಿ ಎರಡು ಅಷ್ಟೇನೆ. ಕೊಕೋ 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 ಬಾ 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 ಬಾ, ಕೊಕೋ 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 ಬಾ ಬಾ ಬಾ. ನೋಡಲ್ಲ ಪಾಪ, ಇವೇ ಕೋಳಿಗಳು. ಹ್ಮ್, ಎರಡು ಹುಂಜ ಇದಾವೆ, ಎರಡು ಆಟೆ ಕೋಳಿ ಇದಾವೆ. ಯಾವ್ದು ಬೇಕು ನೋಡಿ ತಗೊಳ್ರಿ. ಅವು ಇನ್ನೇನು ಮೊಟ್ಟೆ ಇಡೋ ಕೋಳಿಗಳೆಲ್ಲ ಅಲ್ಲೇ ಗೊಂತಿಲಿದಾವೆ. ಹ್ಮ್, ಹಸಿನ್ ಗೊಂತಿಲ ಅಲ್ಲಿ ಮೊಟ್ಟೆ ಇಡ್ತಿದಾವೆ. ಹಂಗೇನೆ ಮರಿಗಳು ತೆಗ್ದಿರವು ಅವೆಲ್ಲ ಇದಾವೆ. ಇವೇ ನೋಡಪ್ಪ ಕೊಡವು, ಅದ್ ಯಾವ್ದು ಬೇಕು ನೋಡಿ ತಗೊಳ್ರಿ ಅತ್ಲೈ.
ನಾನೇನು ಕೊಡ್ಬೇಕು ಅಂತ ಏನಿಲ್ಲ ಕಣ್ರಪ್ಪ, ನನಗೇನು ಏನ್ ಕೊಡ ಮನ್ಸೇನಿಲ್ಲ. ಆದ್ರೆ ಏನ್ ಮಾಡ್ತೀಯಪ್ಪ, ಇಲ್ಲಿ ಅಕ್ಕಪಕ್ಕದ ಜನಗಳು ಹೆಂಗ್ ಬೇಕಾಗ್ ಮಾತಾಡ್ತಾರೆ. ಕೋಳಿಗಳು ಜಾಸ್ತಿ ಆಗಿರೋದಕ್ಕೂ ಅದಕ್ಕೂ ಅವ್ರ ಇವ್ರು ಮಂತ ಹೋಗ್ಬಿಡ್ತವೆ, ಗಲೀಜ್ ಮಾಡ್ತವೆ. ಅದಕ್ಕತ್ಲಾಗಿ ನಾನು ಅತ್ಲಾಗಿ ಬೇಜಾರಾಗತ್ಲ ಕೊಡ್ತಿರೋದು ಅಷ್ಟೇ. ನಮ್ಮಯ್ಯಪ್ಪ ಹೇಳ್ತಿತ್ತು ಅತ್ಲಾಗಿ ಅಲ್ಲಿ ತೋಟದ ಹತ್ರ ಶೆಡ್ ಹಂಗ್ ಮಾಡ್ಬಿಟ್ಟು ಆ ಅದೆಂತದ ಮೆಸ್ ಏನೋ ಹಾಕ್ಸ್ಬಿಟ್ಟು ಅತ್ಲಾಗಿ ಅದ್ರ ಜೊತೆ ಇನ್ನೊಂದ್ ಇಪ್ಪತ್ ಮೂವತ್ ಕೋಳಿಗಳು ನಾಟಿ ಕೋಳಿ ತಗೊಂಬಂದ್ಬಿಟ್ಟು ಅತ್ಲಾಗ ಸಾಕ್ಬಿಡೋಣ ಅಂತ ಹೇಳ್ತಿದ್ರು. ನಾನೇ ಇವಾಗ್ಲೇ ಬೇಡ ಕಣ್ ಸುಮ್ನಿರಜ, ಅಲ್ಲಿ ಬೇರೆ ನೀನು ಕೋಳಿಗಳು ಸಾಕಂಡ್ರೆ ಅಲ್ಲಿ ಆ ನಾಯಿ ಪಾಯಿಗಳು ಕಾಟಾಗ ಕಾಡ್ ಪ್ರಾಣಿಗಳು ಅವು ಇವು ಬಂದ್ಬಿಡ್ತವೆ, ಬೇಡ ಅಂತ ನಾನೇ ಸುಮ್ನಾಗಿಸ್ದೆ. ನೋಡ್ ತಗೊಂಡ್ ಹೋಗ್ರಪ್ಪ ಅತ್ಲಾಗಿ ಇನ್ನೇನು.
ಆಗಿಲ್ಲ ಕಣಜಿ, ಕೋಳಿಗಳೆಲ್ಲ ಒಳ್ಳೆ ಚಂದ ಚೆನ್ನಾಗಿರವೆ, ಸಾಕಿದ್ಯಾ ಕಣ್ ಗೌರಜ್ಜಿ ನೀನಂತೂ. ಆ ಅಬ್ಬಾ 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 ನೋಡಮ್ಮ, ಇಲ್ಲೇ ನಾಲ್ಕು ಕೋಳಿಗಳು, ಹುಂಜ ಎರಡು, ಯಾಟೆ ಕೋಳಿಗಳು ಎರಡು ಇದಾವೆ. ಎಷ್ಟಿದಾವಜ್ಜಿ ಟೋಟಲ್ಲು?
ಪಾಪ ಜಗಣ, ಅದೆಷ್ಟಾರ ಇರ್ಲಿ, ನಾನು ಎಷ್ಟೋ ಸಾಕಿದೀನಿ, ನಿನಗೆ ಯಾವ್ದು ಬೇಕು ಇವುಗಳಲ್ಲಿ ತಗೊಂಡ್ ಹೋಗಪ್ಪ, ಗೊತ್ತಾಯ್ತು.
ಗೌರಜ್ಜಿ ಇವಾಗ ಒಂದು ಇನ್ನೇನ್ ಎರಡು ಒಂದೇ ಸೈಜ್ ಇದಾವೆ. ಆ, ಇವಾಗ ಯಾಟೆ ಕೋಳಿ ಒಂದು ಮತ್ತೆ ಹುಂಜ ಒಂದು ಕೊಟ್ಬಿಡಜ್ಜಿ ನನ್ಗೆ, ಇನ್ನೇನ್ ಜಾಸ್ತಿ ಏನ್ ಬೇಡ.
ಈ ಹುಡುಗ ತಿರ್ಗಾ ಅದೇ ಮಾತಾಡ್ತಾನಲ್ಲ, ಎಷ್ಟ್ ದುಡ್ಡಿಗೆ ತಗೊಳ್ತೀಯ ಹೇಳಪ್ಪ ಇವಾಗ, ಅದೆಷ್ಟು ದುಡ್ಡು ಕೊಡ್ತೀಯ, ಯಾಟೆ ಕೋಳಿಗೆ ಎಷ್ಟು ಕೊಡ್ತೀಯ, ಹುಂಜಕ್ಕೆ ಎಷ್ಟು ಕೊಡ್ತೀಯ, ನೋಡ್ ಕೊಟ್ಟತ್ಲ ತಗೊಂಡ್ ಹೋಗು, ವ್ಯಾಪಾರ ಮಾತಾಡ್ಕೊಂಡು ಅಂತ ಹೇಳಿರೆ ನೀನು ಕೊಡಜ್ಜಿ ಕೊಡಜ್ಜಿ ಅಂತ ಹೇಳ್ತೀಯ.
ಗೌರಜ್ಜಿ ಇವಾಗ ನಾನು ರೇಟು ಅವು ಎಲ್ಲ ನನಗೆ ಹೇಳಕ್ ಬರಲ್ಲ, ಯಾಕಂದ್ರೆ ಸಾಕಿರೋದ್ ನೀನ್ ಗೌರಜ್ಜಿ, ನೀನೇ ಹೇಳ್ಬೇಕು ಅದೇನ್ ರೇಟ್ ಕೊಡ್ತೀಯ ಅಂತ ನೋಡಿ ಆ, ಹೇಳ್ಬಿಡು. ಆ ನನ್ಗೂನು ವ್ಯಾಪಾರ ಮಾಡಿ ಅತ್ಲಾಗ ನೋಡಿ ಹೆಚ್ಚು ಕಮ್ಮಿ ಅತ್ಲಾಗಿ ತಗೊಂಡು ಹೋಗ್ತೀನಿ ಅತ್ಲಾಗಿ. ಆ, ಬಂದಿರೋದೇ ಕೋಳಿ ತಗೊಂಡು ಹೋಗಕ್ ಬಂದಿದ್ದೀನಂತೆ, ವಾಪಸ್ ಇನ್ನೇನು ಹೋಗಕ್ ಆಗಲ್ಲ. ಹ್ಞೂ ನಮ್ ಗೌರಜ್ಜಿ ಅಂತ ಒಂದು ಅಭಿಮಾನದಿಂದ ಬರ್ತಿದ್ದೀನಿ, ಹಾ ಹುಡ್ಗನ್ ಕರ್ಕೊಂಡ್ ಬಂದಿದ್ದೀನಿ. ಹಾ ಜಾಸ್ತಿ ರೇಟು ಹೆಂಗ್ ಬೇಕಂಗ್ ಕೇಳಕ್ ಹೋಗ್ಬೇಡ, ನೋಡಿ ಹೆಚ್ಚು ಕಮ್ಮಿ ಹಾಕೊಡು.
ಎಲೇ ಪಾಪ, ನಾನು ರೇಟ್ ಗಿಟ್ ಹೇಳಲ್ಲ ಕಣಪ್ಪ, ಅದೇನ್ ನೀನೇ ಎಷ್ಟ್ ಕೊಡ್ತೀಯ ಎಷ್ಟ್ ಕೊಟ್ಟು ನೋಡ್ ತಗೊಂಡ್ ಹೋಗಪ್ಪ ಅತ್ಲಾಗಿ. ಆ ಅದೇನ್ ಹೇಳ್ತೀಯ ನೀನು, ನಾನ್ ರೇಟ್ ಗಿಟ್ ಹೇಳಕ್ ಆಗಲ್ ಕಣ್ಲೆ ಪಾಪ.
ಏನೇ ಏನೇ ಕೋಳಿಗಳನ್ನೆಲ್ಲ ಮನೆ ಮುಂದೆ ಕರೆದು ಬಿಟ್ಟಿಯೋ, ಇದ್ಯಾಕೆ? ಆ
ಏ ಏನಿಲ್ಲ, ಮೊನ್ನೆ ಇವನ್ ಜಗಾಡ್ ಸಿಕ್ಕಿದ್ದ, ಸಿಕ್ಕಿ ಕೋಳಿಗಳು ಬೇಕಿತ್ ಕಣಜಿ, ಇದಾವೇನಜಿ ಏನಾರು ಕೊಡ ಕೋಳಿಗಳು ಅಂತ ಹೇಳಿದ್ದ. ಮುಖಂಡ ಪಾಪ ಇದಾವೆ ಒಂದ್ ಎರಡ್ ಮೂರ್ ಕೊಡ್ತೀನಿ, ನೋಡ್ಬೇಕಾದ್ರೆ ತಗೊಂಡೋದ್ರೆ ತಗೊಂಡೋಗು ಅಂತ ಹೇಳಿದ್ದೆ. ಹ್ಮ್ ಒಂದೆರಡು ಯಾಟೆ ಕೋಳಿ ಹುಂಜ ಇದಾವೆ ತಗೊಂಡೋಗ್ಬೇಕಾದ್ರೆ ಅಂತ ಹೇಳಿದ್ದೆ. ಅದಕ್ಕೆ ಬಂದನ್ ತಗೊಂಡೋಗಕ್ಕೆ ವ್ಯಾಪಾರ ಮಾತಾಡ್ತಿದೀನಿ.
ಕಣೆ, ಆ ಹುಡ್ಗ ನಾಟಿ ಕೋಳಿ ಅಂದ್ರೆ ಬಲು ಇಷ್ಟ, ನನ್ಗೂನು ಇಷ್ಟ. ನೀನು ನಾಟಿ ಕೋಳಿನ ಬೇರೆಯವ್ರಿಗೆಲ್ಲ ಮಾರ್ತಿದೀಯಲ್ಲ, ನಾವೇ ಕೊಯ್ಕೊಂಡು ತಿಂದಿದ್ರೆ ಆಗ್ತಿರಲ್ವೇನೆ? ಆ ಬಿಡತ್ಲಾಗ ಹೋಗ್ಲಿ ಅತ್ಲಾಗ ಇನ್ನೇನ್ ಮಾಡಕ್ಕಾಗುತ್ತೆ? ಇನ್ನೇನ್ ಬಾಯಿ ಬಿಟ್ಟೆ ಹೇಳ್ಬಿಟ್ಟಿದ್ಯಾ ಕೊಡ್ತೀನಂತ, ಅವ್ರು ಬೇರೆ ಬಂದ್ಬಿಟ್ಟಿದ್ದಾರೆ, ಈಗ ವಾಪಸ್ ಕಳ್ಸಕ್ ಆಗಲ್ಲ ಹಂಗೆ ಬರಿಗೈಲಿ. ಅದೇನ್ ರೇಟ್ ಮಾತಾಡಿ ಕೊಟ್ ಕಳ್ಸತ್ಲಾಗ ಇನ್ನೇನ್ ಮಾಡೋಣ?
ಅಜ್ಜ, ನನ್ನ ಬಗ್ಗೆ ನಿನಗೂ ಗೊತ್ತು ತಾನೆ, ನಾನೇನು ಕೊಡ್ತಿರಲಿಲ್ಲ. ಅಕ್ಕಪಕ್ಕದಲ್ಲಿ ಎಲ್ಲ ಹೋಗ್ಬಿಟ್ಟು ಗಲೀಜವು ಇವು ಮಾಡ್ತಿದಾವೆ ಎಲ್ಲಾರ ಅಟ್ಟಿ ಮುಂದೆ, ಹೆಂಗ್ ಬೇಕಂಗೆ ಮಾತಾಡ್ತಾರೆ. ನನಗೆ ಬೇರೆಯವ್ರ ಹತ್ರ ಅನ್ನಿಸ್ಕೊಳಕ್ ಆಗಲ್ಲ, ನಿನ್ಗೂ ಗೊತ್ತಲ್ಲ ನನ್ನ ಬಗ್ಗೆ. ಅದಕ್ಕತ್ಲಾಗಿ ಕೊಡ್ತಿದೀನಿ, ಸುಮ್ಕಿರು, ಮಾರಾಕ್ತೀನಿ.
ಕಣೆ, ನೀನ್ ಬೇರೆಯವ್ರಿಗೆಲ್ಲ ಕೊಡಕ್ ಹೋಗ್ಬೇಡ ಇನ್ನೊಂದ್ ದಿವಸ. ನನಗೆ ಕೇಳ್ದಂಗೆ ಹೇಳ್ದಂಗೆ ಕೇಳ್ದಂಗೆ ನೀನು ಹಾ ಬೇಕಂದ್ರೆ ಬೇಕಾದ್ರೆ ನಾನು ಕೊಯ್ಕೊಂಡು ತಿಂತೀವಿ, ಇಲ್ಲ ಅಂದ್ರೆ ಆ, ಹೆಂಗ ಹುಡ್ಗನೂ ಹೆಂಗ ದಿವ್ಸಕ್ಕೊಂದೊಂದ್ ಮೊಟ್ಟೆ ತಿಂತಿದ್ದೆ, ಹೆಂಗ ನಾಟಿ ಕೋಳಿ ಮೊಟ್ಟೆ ಹೆಂಗ ಆರಾಮಾಗಿ ಇರ್ತಿತ್ತಮ್ಮ ಕೋಳಿಗಳು ಇದ್ದಿದ್ರೆ. ನೀನು ಹೇಳ್ದಂಗ್ ಕೇಳ್ದಂಗೆ ಎಲ್ಲ ಮಾರ್ತಿದೀಯಲ್ಲ. ಹಾ ಇನ್ನೊಂದ್ಸಲಿ ಯಾವತ್ತು ಹೇಳ್ದಂಗ್ ಕೇಳ್ದಂಗ್ ಮಾರಗಿರಕ್ ಹೋಗ್ಬೇಡ ನೋಡು.
ಆಯ್ತು ಹೇಳಜ, ಇನ್ನೊಂದ್ ದಿವಸ ಏನು ಕೊಡಕ್ಕೇನು ಹೋಗಲ್ಲ. ಪಾಪ ಬಂದನ್ ಬಿಡು, ಒಂದೆರಡು ಕೊಟ್ ಕಳಿಸ್ತೀನಿ ಅತ್ಲಾಗಿ.
ಈ ಹುಡ್ಗುಂಗೆಲ್ಲ ನೋಡಂಗಾಯ್ತಲ್ಲ. ಲೇ ಪಾಪ, ನಿಂದ್ ಯಾವ ಊರ್ಲ ನಿಂದು? ಯಾರ ಮಗಲ್ಲ ನೀನು? ಇದೇನಜ್ಜಿ ಹಿಂಗ್ ಕೇಳ್ತಿದ್ಯಾ? ನನಗೆ ನೀನ್ ಯಾರಂತ ಗೊತ್ತು ಚೆನ್ನಾಗಿ. ನೀನು ಗುರ್ತಿಡಿತೀಯೋ ಹಿಡಿಯಲ್ಲ ಅಂತ ಸುಮ್ನೆ ನಿಂತಿದ್ದೆ ಅಷ್ಟೇನೆ. ನಾನು ಪಕ್ತೂರು ರಾಜಣ್ಣನ ಮಗ ಅಲ್ವಾ? ಓ, ನಮ್ ರಾಜಪ್ಪನ ಮಗ ಅನ್ನಪ್ಪ ನೀನು. ಆ ಎಷ್ಟ್ ದಿವಸ ಆಯ್ತು ನೋಡಿ ನಿನಗೆ, ಎಲ್ಲ ಏಟುದ್ದ ಆಗಿದೀಯಾ ನೀನು? ಆ ಪರವಾಗಿಲ್ಲ ಕಣಲ್ಲ, ಚೆನ್ನಾಗಿ ಆಗಿದ್ಯಾ. ಏನ್ ಕೆಲ್ಸಕ್ ಹೋಗ್ತೀಯೋ ಪಾಪ? ಏನ್ ಓದ್ತಿದ್ಯಾ ಏನಾರ ಕೆಲ್ಸ ಕೆಲ್ಸಕ್ ಹೋಗ್ತಿದ್ಯಾ ಏನು? ಕಣಜ್ಜ, ನಾನು ಫೈನಲ್ ಇಯರ್ ಡಿಗ್ರಿ ಮಾಡ್ತಿದ್ದೀನಿ. ಹ್ಮ್ ನಾಟಿ ಕೋಳಿ ನಮ್ಮ ಅಪ್ಪ ಹಿಂಗ್ ಬಲು ಇಷ್ಟ, ಅದಕ್ಕೆ ಈ ಅಣ್ಣಂಗೆ ಹೇಳಿತ್ತಂತೆ, ಆ ಹೋಗ್ಲ ಪಾಪ ತಗೊಂಬಾ ಅಂತ ಹೇಳ್ತು, ದುಡ್ಡು ಕೊಟ್ಟು ಕಳ್ಸೈತೆ, ಅದಕ್ಕೆ ಬಂದೆ. ಸರಿ ಕಣಪ್ಪ, ಆಯ್ತು ನೋಡ್ ತಗೊಂಡ್ ಹೋಗಪ್ಪ ಆಯ್ತು. ಇನ್ನೇನು ನಮ್ಮ ಹುಡ್ಗನೇನು ಇದೆಯಾ ನೋಡಿ, ಹೆಚ್ಚು ಕಮ್ಮಿ ರೇಟ್ ಹಾಕೊಡ್ತೀವಿ, ತಗೊಂಡ್ ಹೋಗತ್ಲಾಗಿ. ಅಜ್ಜಿ ನನಗೂ ಒತ್ತಾಯ್ತು ಕಣ್ ಗೌರಜ್ಜಿ, ನಾನು ತಿರ್ಗಾ ಮಂತಾವ್ ಬೇರೆ, ನನಗೂ ಕೆಲ್ಸಗಳಿದಾವೆ ಬೇಕಾದಷ್ಟು. ಅದೇನ್ ರೇಟ್ ಹೇಳ್ಬಿಡ್ ಗೌರಜ್ಜಿ, ಅತ್ಲಾಗ ಹೋಗಣ ಅತ್ಲಾಗಿ ಒತ್ತಾಯ್ತು. ಆ ನೀನೇನ್ ಸುತ್ತ ಬಳಸಿ ಮಾತಾಡ್ತಿದ್ಯಾ ನೀನು?
ಅಲ್ಲೇ ಪಾಪ, ನಾನ್ ಸುತ್ತ ಬಳಸಿ ಯಾವತ್ತು ಏನು ಮಾತಾಡಕ್ ಹೋಗಲ್ಲ. ಅದೇನ್ ರೇಟ್ ಹೇಳ್ಬಿಟ್ಟು ನೀನೇ ಅದೇನ್ ತಗೊಂಡ್ ಹೋಗಪ್ಪ ಅತ್ಲಾಗಿ.
ಈ ಅಜ್ಜಿ ಬಿಡಲ್ ಕಣಪ್ಪ. ಆ ಈಗಳಜ್ಜಿ, ಇವಾಗ ಯಾಟೆ ಕೋಳಿ ಒಂದ ನಾನ್ನೂರು ರೂಪಾಯಿ ಕೊಡ್ತೀನಿ. ಆ ಹುಂಜ ಬಂದ್ಬಿಟ್ಟು ಎಷ್ಟು ತೂಗುತ್ತಜ್ಜಿ ಅದು? ಒಂದ್ ಎರಡು ಎರಡು ಕಾಲು ಕೆಜಿ ತೂಗ್ಬೋದು. ಒಂದ್ ಎಂಟ್ನೂರು ರೂಪಾಯಿ ಕೊಡ್ತೀನಿ ಕಣ್ ಗೌರಜ್ಜಿ, ನೋಡು ಕೊಡತ್ಲಾಗಿ. ನಾನು ನಿಮ್ಮವರನೇನೆ, ಯಾಕಂದ್ರೆ ಒಂದು ವಿಶ್ವಾಸದಿಂದ ಬಂದಿದ್ದೀನಿ. ನೋಡತ್ಲಾಗಿ ನೀನು ರೇಟ್ ಗೀಟ್ ಜಾಸ್ತಿ ಹೇಳಕ್ ಹೋಗ್ಬೇಡ, ನೋಡಿ ಕೊಟ್ಬಿಡ್ ಗೌರಜ್ಜಿ, ಅತ್ಲಾಗ ತಗೊಂಡ್ ಹೋಗ್ತೀನಿ, ಒತ್ತಾಯ್ತು.
ನೋಡಿ ಈ ಹುಡುಗ ಮಾತಾಡೋದ್ ನೋಡಿ ಹೆಂಗ್ ಮಾತಾಡ್ತಾನಂತ ಅಲ್ಬೋದಲ್ಲ ಪಾಪ. ಫಾರಮ್ಮು ಬೈಲರ್ ಕೋಳಿ ರೇಟ್ ಕೇಳಿದ್ಯಾ ನೀನು? ಆ ಈ ಪಾಟಿ ರೇಟ್ ಆಗಿದಾವೆ ಅಂತದ್ರಲ್ಲಿ ನೀನು ನಾಟಿ ಕೋಳಿನ ಬರೀ ನಾನೂರು ರೂಪಾಯಿ ಕೇಳ್ತಿದ್ಯಾ? ಆ ಏನ್ ರೇಟಿಗೆ ಕೇಳ್ತಿದ್ಯಾ ನೀನು? ಲೆಕ್ಕವಿಲ್ದಂಗ್ ಕೇಳ್ತೀಯಲ್ಲ ಪಾಪ ಲೈ.
ಗೌರಜ್ಜಿ, ಆ ಕೋಳಿ ಅಂಗಡಿಲೆಲ್ಲ ನಾಟಿ ಕೋಳಿ ಸಿಗ್ತಾವಲ್ಲ ಗೌರಜ್ಜಿ, ಮುನ್ನೂರು ರೂಪಾಯಿ ಕೆಜಿ ಹಂಗೆ ಕೊಡ್ತಾರೆ, ನೀನೇನಜ್ಜಿ ಹಿಂಗ್ ಹೇಳ್ತಿದ್ಯಾ ನೀನು? ಆ ನಾನು ಅದೇ ರೇಟ್ ಲೆಕ್ಕದಲ್ಲಿ ಕೇಳದ್ನಮ್ಮ. ಏನು ಒಂದು ಆಟೆ ಕೋಳಿ ಮೊಟ್ಟೆ ಕೋಳಿ ತಾನೇ ಅವು, ಒಂದು ಒಂದೂವರೆ ಕೆಜಿ ತೂಗ್ಬೋದು, ಒಂದ್ ಸ್ವಲ್ಪ ರೇಟು ಅದೇ ರೇಂಜಿಗೆ ಕೇಳದ್ನಮ್ಮ. ಹಾ ಅದ್ರಲ್ಲಿ ಏನಾಯ್ತು ತಪ್ಪು?
ಅಲ್ಲೇ ಪಾಪ, ಅವರು ಎಂತ ಕೋಳಿ ತಗೊಂಬಂದ್ ಕೊಡ್ತಾರೋ ಗೊತ್ತಿಲ್ಲ. ಇವು Halli ಕಡೆ ನಾಟಿ ಕೋಳಿಗಳು, ನಿನಗೂ ಗೊತ್ತೈತೆ. ಓ ಪ್ಯೂರ್ ನಾಟಿ ಕೋಳಿ ಅಂತಾರಲ್ಲ ಹಂಗೆ ಇವು. ಓ ಅದು ಇದು ಹಾಕಿ ನಾವು ಸುಮ್ನೆನೆ ಔಷಧಿ ಪೌಷ್ಧಿ ಎಲ್ಲ ಇದ್ ಮಾಡ್ಬಿಟ್ಟು ಏನ್ ಸಾಕಿರಲ್ಲ ನೋಡು. ಆ ಪ್ಯೂರ್ ನಾಟಿ ಕೋಳಿಗಳು ಇರ್ತವೆ. ರೇಟು ಹಂಗೆಲ್ಲ ಸಿಗಲ್ಲ ಕಣಪ್ಪ, ಬಹಳ ರೇಟು. ಅವ್ರು ಇವ್ರು ಬಂದೆಲ್ಲ ಕೇಳ್ಕೊಂಡು ಹೋಗ್ತಾರೆ. ನಾನೇನೋ ನಮ್ಮ ಹುಡ್ಗ ಹೇಳಿದಾನಲ್ಲ ಇವ್ ಜಗಣ್ಣ ಅಂತ ಕೊಡ್ತಿರೋದು ಅಷ್ಟೇನೇನೆ. ಹ್ಮ್ ಆರ್ನೂರು ರೂಪಾಯಿ ಆರ್ನೂರ ಐವತ್ತು ರೂಪಾಯಿ ನಂಗೆ ತಗೊಂಡ್ ಹೋಗ್ತಿದಾರೆ ಒಂದೊಂದ್ ಕೋಳಿನ ಅವ್ರು ಇವ್ರು ಬಂದ್ಬಿಟ್ಟು. ನೀನ್ ನೋಡಿದ್ರೆ ಆ ನಾನೂರು ರೂಪಾಯಿಗೆ ಹೆಂಗೆ ಕೇಳ್ತಿದ್ಯಲ್ಲ ಪಾಪ ನೀನು? ಆ
ಆಯ್ತು ಬಿಡ್ ಗೌರಜ್ಜಿ ಅತ್ಲಾಗಿ, ಇವಾಗ ನನ್ಗೂ ಬೇಡ ನಿನ್ಗೂ ಬೇಡ, ಆ ಒಂದ್ ನೀನೇ ಒಂದ್ ರೇಟ್ ಹೇಳ್ಬಿಡು ರಂಗಜ್ಜ, ನೀನೇ ಒಂದ್ ರೇಟ್ ಹೇಳ್ಬಿಡು ರಂಗಜ್ಜ ಅತ್ಲಾಗಿ. ನನಗೆ ಗೊತ್ತಾಗಲ್ಲ ಏನಿಲ್ಲ, ಈ ಗೌರಜ್ಜಿ ಮಾತಾಡಿದ್ರೆ ಬೈದ್ ಬಿಡುತ್ತೆ, ಅದೇ ಭಯ.
ಅಲ್ಲೇ ಪಾಪ ಒಂದ್ ಕೆಲ್ಸ ಮಾಡ್ಲಾ, ಇವನು ಪರಿಚಯದವನೇನೆ ಪಾಪ, ನಮ್ ರಂಗಣ್ಣನೇನು ತಿನ್ನೋನು, ರಂಗಣ್ಣನ ಮಗ ಅಂತ ಹೇಳ್ತಿದೀಯ ಪಾಪ. ಇರ್ಲಿ ಇವಾಗ ಆ ಇದು ಯಾಟೆ ಕೋಳಿ ಒಂದ್ ಐನೂರು ರೂಪಾಯಿನಾಗೆ ಕೊಟ್ಟು ಹೋಗಪ್ಪ. ಯಾಟೆ ಕೋಳಿ ಒಂದ್ ಐನೂರು, ಇದು ಒಂದ್ ಸಾವಿರ ರೂಪಾಯಿ ಕೊಟ್ಟತ್ಲಾಗಿ ಒಂದೂವರೆ ಸಾವಿರ ಎರಡರಿಂದ ಕೊಟ್ಟು ತಗೊಂಡೋಗು. ಯಾಕಂದ್ರೆ ಹುಂಜ ಐತೆ ನೋಡು, ಅದು ಎರಡೂವರೆ ಕೆಜಿ ಹತ್ತತ್ರ ತೂಗುತ್ಕೊಂಡು ಬಿಗ್ಯಾಗೆ ಐತೆ. ಹಾ ಯಾಟೆ ಕೋಳಿನೂ ಅಷ್ಟೇನೆ, ಮೊಟ್ಟೆ ಕೋಳಿ. ಓ ಒಂದೊಂದ್ ಮೊಟ್ಟೆನೂ ನಮ್ಮ ಅಜ್ಜಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ನಂಗೆ ಮಾರುತ್ತೆ ಗೊತ್ತಾ ನಿನಗೆ? ಕಮ್ಮಮ್ಮ ಅಂದ್ರೂ ಹತ್ತು ಕೋಳಿ ಮೊಟ್ಟೆ ಇಟ್ರು ಇನ್ನೂರು ರೂಪಾಯಿ ಅಲ್ಲೇ ದುಡ್ಡು ಬಂತು. ಆದ್ರೂ ಕೊಡ್ತಿದೀವಿ ಏನೋ ಒಂದು ವಿಶ್ವಾಸಕ್ಕೆ. ಆ ತಗೊಂಡು ಅತ್ಲಾಗ ದುಡ್ಡು ಕೊಟ್ಟು ಅತ್ಲಾಗ ತಗೊಂಡು ಹೋಗ್ರಪ್ಪ ಅತ್ಲಾಗಿ. ಗೊತ್ತಾಯ್ತು ಪಾಪ, ಇನ್ನೇನು ಗಂಟೆಗಟ್ಲೆ ಇನ್ನೇನು ಮಾತಾಡ್ಕೊಂಡು ಚರ್ಚೆ ಮಾಡ್ಕೊಂಡು ನಿಂತ್ಕೊಂತೀರಾ. ಏ ಕೊಟ್ಟು ಕಳ್ಸಿ ಅತ್ಲಾಗಿ, ಏನೋ ನಮ್ಮ ಹುಡುಗರೆ.
ಗಳಲೇ ಪಾಪ ಜಗಣ್ಣ, ಏನೋ ವಿಶ್ವಾಸ ನಮ್ಮ ಹುಡುಗ ನಮ್ ಜಗಪ್ಪ ಅಂತ ಕೊಟ್ ಕಳಿಸ್ತೀನಿ. ಐನೂರ ಐವತ್ತು ರೂಪಾಯಿ ಆರ್ನೂರು ರೂಪಾಯಿ ನಂಗೆ ಕಣೋ ನಾನು ಯಾಟೆ ಕೋಳಿ ಕೊಡ್ತಿರೋದು. ಹುಂಜದ್ ಕೋಳಿದ್ ಬಿಡು. ಓ ಸಾವಿರದ ಸಾವಿರ ಇನ್ನೂರು ರೂಪಾಯಿ ನಂಗೆ ಕೊಡ್ತಿದ್ದೆ. ಏನೋ ನಮ್ಮ ಹುಡುಗ ಅಂತ ಒಂದ್ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕಡಿಮೆಯಿಂದಾನೆ ಕೊಡ್ತಿದ್ದೀನಿ ಎರಡು ಎರಡು ಕೋಳಿಯಿಂದ. ಹಾ ಏನೋ ತಗೊಂಡೋಗ್ರಿ ಅತ್ಲಾಗ, ಇನ್ನೇನ್ ಮಾಡಕ್ಕಾಗುತ್ತೆ? ಹಾ
ಸರಿ ಕಣ್ ಗೌರಜ್ಜಿ, ಆಯ್ತು. ಇನ್ನೇನು ಈಗ ಹೇಳಿ ಬಿಟ್ಟಿದ್ದೀರಾ ನೀವು, ನಿಮ್ ಮಾತು ಮೀರಕ್ಕಾಗಲ್ಲ. ಒಂದೂವರೆ ಸಾವಿರ ಕೊಟ್ಟು ತಗೊಂಡ್ ಹೋಗ್ತೀನಿ ಕಣ್ ಹೇಳ್ರಿ. ಅಜ್ಜಿ ಹಂಗೆ ಒಂದ್ ಎರಡ್ ಮೂರ್ ಮೊಟ್ಟೆ ಇದ್ರುನು ಕೊಡ್ಬೇಕು ನೋಡ್ರಿ. ಆ
ಎಂದ ಅಂದೆ ಪಾಪ, ಇದ್ರ ಜೊತೆ ಮೊಟ್ಟೆ ಬೇರೆ ಕೊಡ್ತಾರೆ ನಿನಗೆ. ಕೊಟ್ಟಿರೋದೇ ಲಾಸ್ ಮಾಡ್ಕೊಂಡು ಕೊಟ್ಟಿದ್ದೀನಿ ಒಂದ್ ಇನ್ನೂರ್ ಮುನ್ನೂರು ರೂಪಾಯಿ ಕಡಿಮೆ ಮಾಡ್ಕೊಂಡು, ಅಂತದ್ರಲ್ಲಿ ಇವ್ನಿಗೆ ಮೊಟ್ಟೆ ಬೇರೆ ಬೇಕಂತೆ. ಏ ಸುಮ್ಮಕ್ ಹೋಗಲೇ. ನಾನ್ ನೋಡ್ ಕೋಳಿ ಗಿಳಿ ಏನು ಕೊಡಲ್ಲ ಮತ್ತೆ ನೀನ್ ಹಿಂಗೆ ಮಾತಾಡಿದ್ರೆ ನೀನು.
ಸರಿ ಕಣ, ಆಯ್ತು ಬಿಡು ಗೌರಜ್ಜಿ, ಏನೋ ಬಾಯಿ ಮಾತಿಗೆ ವಿಶ್ವಾಸ ಕೇಳ್ದೆ ಅಷ್ಟೇ, ಇರ್ಲಿ ಬಿಡು. ನಿನ್ಗೂ ಲಾಸ್ ಆಯ್ತಂತ ನನ್ಗೂ ಚೆನ್ನಾಗ್ ಗೊತ್ತು. ಕಡಿಮೆ ರೇಟಿಗೆ ಏನ್ ಕೊಡ್ತಿರಲ್ಲ ನೀನು, ಏನಂದ್ರೆ ನನ್ ಮೇಲಿರೋ ಅಭಿಮಾನ ಕೊಟ್ಟಿದ್ಯಾ, ಇರ್ಲಿ ಬಿಡು. ಗೌರಜ್ಜಿ ಆಯ್ತು, ಆಮೇಕಿಂದ ಬರ್ತೀವಿ. ದುಡ್ಡು ಇವಾಗ್ಲೇ ಕೊಟ್ಟೋಗೋಣ ಏನು ಅವಾಗ ಕೋಳಿ ತಗೊಂಡ್ ಹೋಗ್ತೀವಲ್ಲ ಅವಾಗ್ಲೇ ನೀನು ಕೊಟ್ಟೋಗೋಣ?
ಇಷ್ಟ ಕಂಡ್ರಲ್ಲ ಪಾಪ, ನನ್ಗೇನಾಗ್ಬೇಕಾಯ್ತೆ? ನಂದ್ ಕೋಳಿ ತಗೊಂಡ್ ಹೋಗ್ತಿರಲ್ಲ ಅವಾಗ್ಲೇ ಕೊಟ್ಟೋಗ್ರಿ, ಇಲ್ಲ ಇವಾಗ್ಲೇ ಕೊಟ್ಟೋಗ್ರಿ, ನನ್ಗೇನಿಲ್ಲಪ್ಪ. ನಾನು ಏನ್ ಏನ್ ಬೇಜಾರ್ ಮಾಡ್ಕೊಳಲ್ಲ.
ಈ ಕಡೆ ಆಯ್ತು ಬಿಡು ಗೌರಜ್ಜಿ, ಆಮೇಕಿಂದ ಬರ್ತೀನಲ್ಲ ಕೊಟ್ಟೋಗ್ತೀನಿ ಒಂದೇ ಸಲಿ. ಒಂದೂವರೆ ಸಾವಿರ ಕೊಟ್ಟು ಇಟ್ಕೊಂಡು ಹೋಗ್ತೀನಿ ಕಣ್ ಬಿಡ್ರಿ.
ಇವಳೆ ನಾಟಿ ಮೊಟ್ಟೆ ಏನಾರ ಇದಾವೇನೆ ಮನೇಲಿ?
ಯಾಕಜ್ಜ ಯಾವತ್ತು ಕೇಳ್ತಿರಲ್ಲ ನಾಟಿ ಮೊಟ್ಟೆ ಕುಡಿತೀಯನಜ್ಜ ಹಸಿ ಮೊಟ್ಟೆ ಅಂತ ಹೇಳಿರೆ ನೀನು? ಇಲ್ ಕಡೆ ನಾನು ಕುಡಿಯಲ್ಲ ಅಂತ ಹೇಳ್ತಿದ್ದೆ, ಯಾಕೆ ಇವತ್ತು ಹಿಂಗ್ ಕೇಳ್ತಿದ್ಯಲ್ಲ? ಇದಾವೆ ಬೇಕಾ ತಗೊಂಬಂದ್ ಕೊಡೋಣ?
ಇಲ್ಲಮ್ಮ, ನನ್ಗೇನು ಬೇಡ. ಗೌಡ್ರು ಬೇಕಂತ ಹೇಳ್ತಿದ್ರು ಕಡೆ, ಅವ್ರ ಮೊಮ್ಮಗ ಏನೋ ಬೇಸಿಗೆ ರಜಕ್ಕೇನೋ ಇಲ್ಲಿ ಊರಲ್ಲಿ ಇದ್ದಾನಂತಲ್ಲ, ಅವ್ರಿಗೇನೋ ಬೇಕಿತ್ತಂತೆ. ಇವಾಗ ಸದ್ಯ ಒಂದ್ ಐದಿದ್ರೆ ಕೊಡ್ರ ರಂಗಪ್ಪ ಅಂತ ಹೇಳ್ತಿದ್ರು. ಅದಕ್ಕೆ ಇದ್ರೆ ಕೇಳ್ತೀನಿ ತಡ್ರಿ ಗೌಡ್ರೆ ಅಂತ ಹೇಳ್ದೆ. ಅವರು ಬಂದ್ರು ಕಣಮ್ಮ ನನ್ ಜೊತೆನೇನೆ. ಇವನು ಅವನು ಅಂಗಡಿ ತಬ ಅವ್ನ್ ಜಯಣ್ಣ ಸಿಗ್ದ ಮಾತಾಡ್ಸ್ಕೊಂಡ್ ನಿಂತ್ಕೊಂಡ್ಬಿಟ್ರು, ಇನ್ನೇನ್ ಬರ್ಬೋದು. ಅದಕ್ಕೆ ಇದ್ರೆ ಒಂದ್ ಐದ್ ಕೊಟ್ ಕಳ್ಸಿ ಅತ್ಲಾಗಿ.
ಒಂದ್ ಆರು ಏಳು ಇರ್ಬೇಕು. ಇವನು ನಮ್ಮ ಸಣ್ಣವನು ಬೇರೆ ಬೇಕಲ್ಲ, ಎಲ್ಲ ಕೊಟ್ಬಿಟ್ರೆ ಆ ಏನ್ ಮಾಡೋದು ಹೇಳು?
ಆಯ್ತು, ಆರು ಏಳು ಏಳು ಐತೆ ಅಂದ್ರೆ ಒಂದ್ ಕೆಲಸ ಮಾಡೆ, ಆ ಒಂದ ಮೂರ್ ನಾಲ್ಕು ಐದ್ ಕೊಟ್ಬಿಡು ಗೌಡ್ರಿಗೆ, ಒಂದೆರಡು ಇಟ್ಕ. ಇವನು ಮತ್ತೆ ಇರಿಲ್ಲ ಅಂದ್ರೆ ಮತ್ತೆ ನಮ್ಮ ಮೇಲೆ ಇಬ್ರಾಳ ಮೇಲೂ ಕೋಪ ಮಾಡ್ಕೊಳ್ತಾರ. ಮತ್ತೆ ನಾವು ದುಡ್ಡಿನ ಆಸೆಗೆ ಬೇರೆಯವ್ರಿಗೆ ಕೊಟ್ಬಿಟ್ಟು ಮತ್ತೆ ನಮ್ಮ ಹುಡ್ಗಂಗಿಲ್ದಂಗ್ ಮಾಡಕ್ಕಾಗುತ್ತಾ? ಆ ಒಂದೆರಡು ಇಟ್ಕ, ಇನ್ನೇ ನಾಳೆನೂ ಇರ್ತಾವಲ್ಲ.
ಮೂಕಣಿ ಹೇಳು, ಹಂಗೆ ಮಾಡಿದ್ರೆ ಆಗುತ್ತೆ.
ಏನಲ್ಲ ರಂಗಪ್ಪ, ಬಿಟ್ಟೆ ಬಂದ್ಬಿಟ್ಟಿಯಲ್ಲ ಮಾರಾಯ ನೀನು. ಆ ಅಲ್ಬದಲ್ಲ, ನಾನು ಅವನ್ ಜಯಣ್ಣಂಗೆ ಅಂಗಡಿ ತಾವ ಮಾತಾಡ್ಸ್ಕೊಂಡ್ ನಿಂತಿದ್ದೀನಿ, ತಡಿಯ ರಂಗಪ್ಪ ತಡಿಯ ರಂಗಪ್ಪ ಅಂತ ಹೇಳಿರೆ ಮನೆ ಹತ್ರ ಅದೇನ್ ಬಿಟ್ಟಿರ್ತಿ ಏನಪ್ಪ ಅತ್ಲಾಗಿ ಒಂದೇ ಉಸ್ರಿಗೆ ಓಡ್ ಬರ್ತೀಯಲ್ಲ ನೀನು. ಆ
ಹಂಗಲ್ ಕಣ್ರಿ ಗೌಡ್ರೆ, ಮಂತವ ನನಗೆ ಕೆಲ್ಸಗಳು ಬೇಕಾದಷ್ಟು ಇರುತ್ ಕಣ್ರಿ ಗೌಡ್ರೆ. ನೀವಂದ್ರೆ ಆರಾಮಾಗಿರ್ತೀರಾ ನೋಡ್ರಿ. ಇವಾಗ ನಮ್ಮ ಹುಡ್ಗ ಹಸ್ಗಳನ್ನ ಬಿಟ್ಕೊಂಬರಕ್ ಹೋಗಿ ನಾನು ತೋಟದಿಂದ, ಇವಾಗ ಹಾಲ್ ಕರಿಬೇಕು, ಹಾಲ್ ಹಾಕ್ ಬರ್ಬೇಕು, ಹಾ ಹಸ್ಗಳಿಗೆ ಮೇವು ಕುಯ್ದಿಡ್ಬೇಕು. ಅಯ್ಯೋ ಅಯ್ಯೋ ಅಯ್ಯೋ, ಒಂದೊಂದ್ ಎರಡೆರಡು ಕೆಲ್ಸಗಳು ಇರ್ತಾವ ಅನ್ಕೊಂಡಿದೀರಾ? ಏನ್ ಮಾಡೋಣ ಹೇಳ್ರಿ. ಅದಕ್ಕೆ ಅತ್ಲಾಗಿ ಓಡ್ ಬಂದೆ ಅತ್ಲಾಗಿ. ನೀವ್ ಹೆಂಗಿದ್ರು ಬರ್ತೀರಂತ ಗೊತ್ತಿತ್ತಲ್ಲ, ಇನ್ನೇನು ಸುಮ್ಮಕ್ ಬಂದೆ ಕಣ್ರಿ ಗೌಡ್ರೆ.
ಅಮ್ಮ ಗೌರಮ್ಮ, ಮೊಟ್ಟೆ ಇದಾವೆ ನಮ್ಮ ನಾಟಿ ಮೊಟ್ಟೆ ಇದ್ರೆ ಕೊಡಮ್ಮ ಒಂದ್ ಐದು, ನನ್ನ ಮೊಮ್ಮಗಂಗ್ ಬೇಕಂತೆ.
ಗೌಡ್ರೆ ಇದಾವ್ ಕಣ್ ಬರ್ರಿ, ಆ ಒಂದ ಐದು ಮೊಟ್ಟೆ ಇದಾವೆ ಈಗ ಸದ್ಯ, ಕೊಡ್ತೀನಿ. ನಾಳೆ ನಾಡಿದ್ರು ಬೇಕಾದ್ರೆ ಒಂದ್ ಎರಡ್ ಮೂರ್ ದಿವಸ ಬಿಟ್ಟು ಬೇಕಾದ್ರೆ ಇನ್ನೊಂದ್ ಐದ್ ಕೊಡ್ತೀನಿ. ಇವಾಗ ಸದ್ಯ ಒಂದ್ ಐದ್ ಮೊಟ್ಟೆ ಬೇಕಾದ್ರೆ ಬೇಕಾದ್ರೆ ಕೊಡ್ತೀನಿ ನೋಡ್ರಿ, ತಗೊಂಡ್ ಹೋಗ್ತೀರಾ?
ಕಣಮ್ಮ ತಗೊಂಡ್ ಹೋಗ್ತೀನಿ ಕೊಡ್ರಿ. ಆ, ಅಲ್ಲ ಕಣಮ್ಮ ಗೌರಮ್ಮ, ಅದೇನ್ ರೇಟಮ್ಮ ಇವಾಗ ಮೊಟ್ಟೆ? ಹೇಳ್ಬಿಡಮ್ಮ ಮತ್ತೆ.
ನೋಡ್ರೆ ಆ ಎಷ್ಟಾರ ಒಂದ್ ಕೊಡ್ರಿ ಗೌಡ್ರೆ ಅತ್ಲಾಗಿ, ಇನ್ನೇನ್ ರೇಟ್ ಹೇಳೋಣ? ಆ ನಿಮಗೆ ಇನ್ನೇನ್ ರೇಟ್ ಹೇಳಕ್ ಆಗುತ್ತೆ ಹೇಳ್ರಿ? ಎಲ್ಲಾರ್ಗು ಇಪ್ಪತ್ತು ರೂಪಾಯಿ ನಂಗೆ ಕೊಡ್ತಿರೋದು, ಆ ಹದಿನೈದು ರೂಪಾಯಿನ ಕೊಡ್ರಿ ಸಾಕು.
ಸರಿ ಕಣ, ಆಯ್ತು ಹೇಳಮ್ಮ, ಕೊಡ್ತೀನಿ, ಹದಿನೈದು ರೂಪಾಯಿ ನಂಗೆ ಕೊಡ್ತೀನಿ. ಕೊಡಮ್ಮ ಒಂದ್ ಐದು ಹಾಕೊಡು ಒಂದ್ ಕವರಲ್ಲಿ.